ಬಂದಿರ್ತಕ್ಕಂಥ ಕೆ ವಿ ಪ್ರಭಾಕರ್ ಸರ್ ಅವರೇ, ಮೀರಾ ಮೇಡಮ್ ಅವರೇ, ಹಾಗೂ ನನ್ನ ನೆಚ್ಚಿನ ಸ್ನೇಹಿತರು ಹಾಗೂ ಕರ್ನಾಟಕ ಚಲನಚಿತ್ರ ಮಂಡಳಿಯ ಅಧ್ಯಕ್ಷರು ಆದಂಥ ಸಾಧು ಕೋಕಿಲ ಸರ್ ಅವರೇ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಗೋಪಿನಾಥ್ ಸರ್ ಅವರೇ, ಹಾಗೂ ನನ್ನ ಸಹೋದ್ಯೋಗಿಗಳಾಗಿದ್ದಂಥ ಚಿದಾನಂದ್ ಪಟೇಲ್ ಅವರೇ, ಗಿರೀಶ್ ಕೋಟೆ ಅವರೇ, ನಾಯ್ಡು ಅವರೇ, ನಟರಾಜ್ ಅವರೇ, ಗಣೇಶ್ ಸರ್ ಅವರೇ, ವಿ ಮುನ್ರಾಜ್ ಅವರೇ, ಆಮೇಲೆ ವಾಸುದೇವ ಸರ್ ಅವರೇ, ಹಾಗೂ ನಾನು ಇದೇ ನೆಲದಿಂದ ರಾಜಧಾನಿವರೆಗೂ ಹೋಗಿ ಕೆಲಸ ಮಾಡಲಿಕ್ಕೆ ಮತ್ತೆ ನಾನು ಇಲ್ಲಿ ಕೆಲಸ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಬಿ ಸುರೇಶ್ ಸರ್ ಸೇರಿದಂತೆ ಎಲ್ಲ ಹಿರಿಯ ಆ, ಪತ್ರಕರ್ತರೇ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ಭಾಷಣ ಮಾಡ್ಲಿಕ್ಕೆ ಬರಲಿಲ್ಲ. ನನ್ನ ಕಾರ್ಯಕ್ರಮದಲ್ಲಿ ಪ್ರಭಾಕರ್ ಸರ್ ಅಭಿನಂದನೆಯನ್ನ ಕಣ್ತುಂಬಿಕೊಳ್ಳಿಕ್ಕೋಸ್ಕರ ಬಂದಿತ್ತು. ಯಾಕೆ ಅಂದ್ರೆ ಈ ಒಂದು ಇಪ್ಪತ್ತೈದು ಲಕ್ಷ ನಿಮ್ಮ ಏನ್ ನಾವು ಪತ್ರಕರ್ತರ ಕಲ್ಯಾಣ ನಿಧಿ ಕೊಡೋದು ಅಂತಿದೆ, ಆ ಕಾನ್ಸೆಪ್ಟ್ ಇದೆಯಲ್ಲ, ನಿಮ್ಗೆ ಒಂದು ಒಂದು ಲಕ್ಷ ಎರಡು ಲಕ್ಷ ತಗೊಳ್ಳಿಕ್ಕೂ ಕಷ್ಟ. ನಮ್ಮವರೊಬ್ರು ಒಬ್ಬ ಕೇಂದ್ರ ಸ್ಥಾನದಲ್ಲಿ ಒಂದು ಜವಾಬ್ದಾರಿತ ಸ್ಥಾನದಲ್ಲಿ ಮುಖ್ಯಮಂತ್ರಿ ಕಚೇರಿವರೆಗೂ ಇದ್ರೆ ಏನೆಲ್ಲ ಸಾಧನೆ ಆಗುತ್ತೆ ಮತ್ತೆ ಎಷ್ಟೆಲ್ಲ ಅನುಕೂಲಗಳಾಗುತ್ತೆ ಅನ್ನೋದಕ್ಕೆ ಪ್ರಭಾಕರ್ ಸರ್ನೇ ಸಾಕ್ಷಿ. ಇದು ಮ- ಕೋಲಾರ ವಿಚಾರ ಅಷ್ಟೇ ಅಲ್ಲ, ಇಡೀ ರಾಜ್ಯದ ವಿಚಾರ ತಗೊಳ್ಳಿ. ನಾನು ಪ- ಪದೇ ಪದೇ ಹೇಳ್ತೀನಿ, ಅವರು ಈ ಸಂಪುಟದಲ್ಲಿ ಪತ್ರಕರ್ತರ ಖಾತೆ ಸಚಿವರು, ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಪತ್ರಕರ್ತರ ಖಾತೆ ಸಚಿವರು. ಅವರ ಆಫೀಸ್ನಲ್ಲಿ ನೀವು ಇಪ್ಪತ್ನಾಲ್ಕು ಗಂಟೆ ಇರಿ, ಎಲ್ಲೂ ಕೋಲಾರ ಕೋಲಾರದಿಂದ ಹಿಡಿದು ಬೆಳಗಾವಿವರೆಗೂ ಪ್ರತಿ ಜಿಲ್ಲೆ ಪತ್ರಕರ್ತರೇ ತುಂಬಿರ್ತಾರೆ. ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿ ಯಾರೇ ಬಂದ್ರು, ನಾವು ಮೊದಲೆಲ್ಲ ಒಂದು ಮುಖ್ಯಮಂತ್ರಿ ಕಚೇರಿನಲ್ಲಿ ಒಬ್ಬ ಪತ್ರಕರ್ತರು ಯಾವ್ದನ್ನ ಅವ್ರ ಮನೆ ಸಮೀಪ ಹೋಗ್ಬೇಕಂದ್ರೆ ಮೂರ್ನಾಲ್ಕು ದಿನ ಬೇಕಿತ್ತು, ಅಪಾಯಿಂಟ್ಮೆಂಟ್ ತಗೋಬೇಕು, ಅಲ್ಲಿಂದ ಮೂರ್ನಾಲ್ಕು ಹಂತದಲ್ಲಿ. ಇವತ್ತು ಡೈರೆಕ್ಟ್ ಆಗಿ ಮುಖ್ಯಮಂತ್ರಿಗಳನ್ನ ಯಾರೇ ಪತ್ರಕರ್ತರು ಭೇಟಿ ಆಗ್ಬೇಕಂದ್ರೆ ಐದರಿಂದ ಹತ್ತು ನಿಮಿಷದಲ್ಲಿ ಡೈರೆಕ್ಟ್ ಭೇಟಿ ಮಾಡಿಸ್ತಾರೆ. ಅದು ಪ್ರಭಾಕರ್ ಸರ್ ಅವರು ಅಲ್ಲಿ ಗಳ್- ಅದೇ ರೀತಿ ಅವ್ರು ಗಳಿಸಿರೋ ಪ್ರೀತಿ ಇದೆಯಲ್ಲ ಇಡೀ ರಾಜ್ಯ. ನಾನು ಕೊಪ್ಪಳ, ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಹಲವಾರು ಕಾರ್ಯಕ್ರಮಗಳಲ್ಲಿ, ತುಮಕೂರು, ದಾವಣಗೆರೆ ಪ್ರತಿ ಸಮಾವೇಶ ಇರ್ಬೋದು, ಯಾವುದೇ ಕಾರ್ಯಕ್ರಮದಲ್ಲೂ ನಾನು ಭಾಗವಹಿಸ್ತೇನೆ. ಅಲ್ಲಿ ಪ್ರತಿ ಹಂತದಲ್ಲಿ ಆ, ಸಣ್ಣ ಪತ್ರಿಕೆಗಳಿಂದ ಹಿಡಿದು ದೊಡ್ಡ ಪತ್ರಿಕೆಗಳವರೆಗೂ ಪ್ರತಿ ಪತ್ರಕರ್ತನು ಪ್ರೀತಿಯಿಂದ ವಿಚಾರಿಸಿ ಅವರು ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ, ಅದಕ್ಕೆ ಅವ್ರು ಬರ್ಬೇಕಾದ್ರೆ ಯಾವುದೇ ಜಿಲ್ಲೆಗೆ ಹೋಗ್ಬೇಕಾದ್ರೆ ಹೋಗ್ತೀವಿ, ಬರ್ಬೇಕಾದ್ರೆ ಕಾರ್ ತುಂಬಾ ಅರ್ಜಿಗಳಿರುತ್ತೆ. ಮಾರನೇ ದಿನ ಅರ್ಜಿಗಳೆಲ್ಲವನ್ನು ವಿಲೇವಾರಿ ಮಾಡಿಸಿ ಅವ್ರ ಮುತ್ತು ಪಿ ಹೇಳಪ್ಪ ಎಲ್ಲ ಹೋಗಿದ್ಯಾ ಅಂತ ಕೇಳೋವರೆಗೂ, ಗಿರೀಶ್ ಕೋಟೆ ಅವರು ಅದನ್ನೆಲ್ಲ ಒಂದು ಸೆಟ್ರೇಟ್ ಮಾಡೋವರೆಗೂ ಅವರು ಇದು ಮಾಡೋದಿಲ್ಲ. ಆಮೇಲೆ ಮತ್ತೆ ನೆಕ್ಸ್ಟ್ ಏನಾಯ್ತು ಅದ್ರ ಫಾಲೋ ಅಪ್ ಅಂತ ನೋಡ್ತಾರೆ. ಹಾಗಾಗಿ ಅವರಿಂದ ಇಡೀ ಪತ್ರಕರ್ತರ ಸಮೂಹಕ್ಕೆ ಒಳ್ಳೇದಾಗಿದೆ, ಮುಂದೆ ಇನ್ನಷ್ಟು ಒಳ್ಳೇದಾಗೋದಿದೆ. ಅವ್ರ ಜೊತೆ ನಾವು ಅವ್ರ ತಂಡವಾಗಿ ಕೆಲಸ ಮಾಡೋದೇ ನಮ್ಮ ಹೆಮ್ಮೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲರ ಆಶಯದಂತೆ ಈ ರಾಜ್ಯದಲ್ಲಿ ಈ ಸರ್ಕಾರದ ಅವಧಿ ಮುಗಿದಾದ್ಮೇಲೆ ಅವ್ರು ಇನ್ನೊಂದು ಮಹತ್ವದ ಸ್ಥಾನಕ್ಕೆ ಹೋಗ್ಬೇಕಾಗಿದೆ. ದೇವ್ರ ದಯೆಯಿಂದ ಆ ಸ್ಥಾನ ಅವ್ರಿಗೆ ಲಭಿಸುತ್ತೆ. ನಮ್ಮೆಲ್ಲರ ಆರೈಕೆ ಮತ್ತು ನಿಮ್ಮೆಲ್ಲರ ಆರೈಕೆ ಅವ್ರ ಜೊತೆಲಿ ಇರ್ಲಿ ಅಂತ ನಾನು ಕೇಳ್ಕೊಂಡು ತಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ.
ಸರ್, ಈ ಪತ್ರಕರ್ತರಿಗೆ ರಾಜ್ಯ ಸರ್ಕಾರ ಏನು ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದಾರೋ ಅದರ ಇವತ್ತು ನಮ್ಮ ಪತ್ರಕರ್ತರಿಗೆ ಪ್ರಭಾಕರಣ ಗ್ಯಾರಂಟಿ ಅಂತ. ಯಾಕಂದ್ರೆ ಕಳೆದ ಸುಮಾರು ಒಂದು ವರ್ಷದಿಂದ ಯಾವ ಪತ್ರಿಕೆ ಪತ್ರಿಕೆಗೆ ಲೋಕಲ್ ಪತ್ರಿಕೆ ಬಿಲ್ಲೇ ಆಗಿರಲಿಲ್ಲ. ಇವತ್ತು ಅವ್ರ ಕಾಲ್ಗುಣ ಏನೋ ಗೊತ್ತಿಲ್ಲ, ಇವತ್ತು ಎಲ್ಲ ವಾರ್ತಾ ಇಲಾಖೆಯಲ್ಲಿ ಇವತ್ತೆಲ್ಲ ಬಿಲ್ಗಳು ಆಗಿದೆ. ಇವತ್ತು ನಿಜವಾಗ್ಲೂ ಸುಮಾರು ಜನ ಪತ್ರಿಕೆಗಳಿಗೆ ಸಾಲಗಾರರಾಗಿದ್ರು. ಸುಮಾರು ಜನ ಆ ಪತ್ರಿಕೆಗಳು ನಡ್ಸಕ್ ಮುಂದೆ ಏನಪ್ಪಾ ಅಂತ ಕಷ್ಟಪಟ್ಟು ಸುಮಾರು ಮನವಿ ಕೊಟ್ಟಿದ್ರು. ಮ- ರಾಜ್ಯಾಧ್ಯಕ್ಷರು ಮ- ಭೇಟಿ ಮಾಡಿದಾಗ ಒಂದು ಮನವಿ ಕೊಟ್ಟರು. ಮನವಿ ಕೊಟ್ಟು ಮೂರೇ ದಿನಕ್ಕೆ ಇವತ್ತೆಲ್ಲ ಪತ್ರಿಕೆಗಳಿಗೆ, ಲೋಕಲ್ ಪತ್ರಿಕೆಗಳಿಗೆ ಎಲ್ಲ ಬಿಲ್ ಸ್ಯಾಂಕ್ಷನ್ ಆಗಿದೆ. ಇವತ್ತು ಲೋಕಲ್ ಪತ್ರಿಕೆ, ಪ್ರಾದೇಶಿಕ ಪತ್ರಿಕೆ ಜೀವಕ್ಕೆ ಇವತ್ತು ನಿಜವಾಗ್ಲೂ ಒಂದು ಸಂತೋಷ ಆಗ್ತಿದೆ. ಯಾಕಂದ್ರೆ ಅವ್ರಿಗೆ ತುಂಬಾ ಆಸರೆ ಆಗಿದೆ. ಅಷ್ಟು ಕಷ್ಟದಲ್ಲಿದ್ರೆ ಇವತ್ತು ಅವ್ರು ಋಣ ಸಿಗ್ತದೆ.
ಲಕ್ಷ್ಮೀ ಸರ್ ಲಕ್ಷ್ಮೀನಾರಾಯಣ ಸರ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಏನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಂತಹ ಕೆ ವಿ ಪ್ರಭಾಕರ್ ಸರ್ ಮಾತಾಡಬೇಕಾಗಿ ವಿನಂತಿ.
ಇನ್ನೊಬ್ರು ವಿಶೇಷ ವ್ಯಕ್ತಿ ಇಲ್ಲಿ ನಿಮ್ಮ ಮಧ್ಯೆ ಕೂತಿದ್ದಾರೆ. ಅವರು ನನ್ನ ಗುರುಗಳು ಪಿ ಎಂ ವೆಂಕಟಪತಪ್ಪ ಅಂತ. ಎಂಟು ಒಂಬತ್ತು ಮತ್ತೆ ಹತ್ತನೇ ಕ್ಲಾಸಲ್ಲಿ ನನಗೆ ಇಂಗ್ಲಿಷ್ ಟೀಚರ್ ಆಗಿದ್ದರು, ಕ್ಲಾಸ್ ಟೀಚರು. ಇವತ್ತು ಅವರಿಗೆ ನಾನು ಅತ್ಯಂತ ಗೌರವಪೂರ್ವಕವಾಗಿ ನಮಸ್ಕಾರಗಳು ಹೇಳ್ತೇನೆ. ಮೊದಲಿಗೆ ಜಿಲ್ಲೆಯ ನಾನಾ ಭಾಗಗಳಿಂದ ಬಂದಿರುವ ಎಲ್ಲ ನನ್ನ ಬಂಧುಗಳೇ, ನಾನು ಸುಮಾರು ಜನ ಚಿತ್ರನಟರನ್ನ ನೋಡಿದ್ದೀನಿ. ಒಂದು ಸಿನಿಮಾ ಮಾಡಿ ಒಂದು ವಾರ ಎರಡು ವಾರ ಓಡಿದ್ರೆ ಸಾಕು, ಅವ್ರಿಗೆ ತಲೆನೂ ನಿಲ್ಲಲ್ಲ, ಕೈ ಕಾಲು ಕೂಡ ನಿಲ್ಲಲ್ಲ. ಇಂಥ ಸಂದರ್ಭದಲ್ಲಿ ಸಾಧು ಕೋಕಿಲ ಅವರು ಒಂದು ಫೋನ್ ಮಾಡಿದ್ರು. ನಮ್ಮ ಗೋಪಿನಾಥ್ ಅವರು ರಿಕ್ವೆಸ್ಟ್ ಮಾಡಿದ್ರು, ಆ, ಕಾರ್ಯಕ್ರಮಕ್ಕೆ ಉದ್ಘಾಟನೆ ಕರ್ಕೊಂಡ್ ಬರ್ಬೇಕು ಅಂತ. ನಾನು ನಮ್ಮ ಗೆಳೆಯ ಲಕ್ಷ್ಮೀನಾರಾಯಣ್ಗೂ ಹೇಳಿದೆ, ಸಾಧು ಕೋಕಿಲ ಅವ್ರನ್ನ ಕರ್ಕೊಂಡು ಹೋಗೋಣ ಅಂತ. ಫೋನ್ ನಿನ್ನೆ ಇಲ್ಲ ಮೊನ್ನೆ ಫೋನಲ್ಲಿ, ಸರ್ ಹಿಂಗ್ ಬರ್ಬೇಕು ಅಂದ್ರೆ, ಇಲ್ಲ ನಾನು ಕಡೂರ್ಗೆ ಮದುವೆಗೆ ಹೋಗ್ಬೇಕಾಗಿದೆ, ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ. ಏ, ನೋಡಿ ಸರ್, ನಿಮ್ಗೆ ಬಿಟ್ಟಿದ್ದು ನಿಮ್ಗೆ ಬಿಟ್ಟಿದ್ದು ಬರ್ಲೇಬೇಕು ಅಂತ ನಾನು ಬಲವಂತ ಮಾಡಿಲ್ಲ, ಹೇಳಿದೆ ಅಷ್ಟೇ. ಆಮೇಲೆ ಆಯ್ತು ಸರ್ ನಾನು ಬರ್ತೀನಿ ಅಂತಂದ್ರು. ನನ್ನ ಪ್ರೀತಿಯ ಕರೆಗೆ ಹೋಗೊಟ್ಟು ಬಂದಿರುವ ಸಾಧು ಕೋಕಿಲ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಗಣೇಶ್ ಅವರು ಹೇಳ್ದಂಗೆ ಅದ್ಭುತವಾದಂತಹ ಕಲಾವಿದ ಅವರು, ಬಹಳ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ನೀವು ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಅವರ ಕಾರ್ಯಕ್ರಮವನ್ನು ನೋಡಿರ್ಬೇಕು. ಅವರ ತಂದೆ ಪೊಲೀಸ್ ಇಲಾಖೆಯಲ್ಲಿ ಸಾಮಾನ್ಯ ಪೇದೆಯಾಗಿದ್ದವರು. ಎಲ್ಲ ಕಷ್ಟ ನಷ್ಟಗಳನ್ನ ಮೈಗೂಡಿಸಿಕೊಂಡು ಅದರ ಮಧ್ಯೆ ಇವತ್ತು ಇಡೀ ಕರ್ನಾಟಕ ಅಲ್ಲ, ಇಡೀ ದಕ್ಷಿಣ ರಾಜ್ಯ ಮೆಚ್ಚುವಂತಹ ಒಬ್ಬ ಪ್ರತಿಭಾನ್ವಿತ ನಟ, ನಿರ್ದೇಶಕ, ಸಂಗೀತ ನಿರ್ದೇಶಕ, ಹಾಸ್ಯ ನಟ ಎಲ್ಲವೂ ಆಗಿ ಹೊರಹೊಮ್ಮಿದ್ದಾರೆ. ಆದ್ರೂ ಕೂಡ ಒಂದು ಸ್ವಲ್ಪ ಹಮ್ಮು ಬಿಮ್ಮಾಗ್ಲಿ ಅವರಲ್ಲಿ ಇಲ್ಲ. ಯಾವತ್ತಾದ್ರೂ ಮಧ್ಯಾಹ್ನ ಒಂದ್ ದಿವಸ ಫೋನ್ ಮಾಡ್ತಾರೆ, ಸರ್ ಹಸುವಾಗ್ತಾ ಇದೆ ಏನ್ ಮಾಡೋದು ಅಂತಾರೆ. ಹೇಳಿ ಸರ್ ಊಟ ಮಾಡ ಅಂದ್ರೆ, ನಿಮ್ಮ ಮನೇಲಿ ಏನ್ ಮಾಡಿದ್ದಾರೆ ಸರ್ ಅಂತಾರೆ. ಏನೋ ಮಾಡಿರ್ಬೇಕು ಸರ್ ಅಂದ್ರೆ, ನಡ್ರಿ ಸರ್ ಹೋಗೋಣ ಊಟಕ್ಕೆ ಅಂತ ಸೀದಾ ಮನೆಗೆ ಬಂದ್ಬಿಡ್ತಾರೆ. ಅಂದ್ರೆ ಅಷ್ಟು ಸರಳ ವ್ಯಕ್ತಿತ್ವ ಅವರು, ಅಷ್ಟು ಸರಳ ವ್ಯಕ್ತಿತ್ವ ಅವರು. ಇದೇ ಕಾರಣಕ್ಕೆ ನಾನು ಸಾಧು ಕೋಕಿಲ ಅವರನ್ನ ಮೆಚ್ಕೊಳ್ತೀನಿ ಅಂತ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇನೆ. ನನಗೆ ಇವತ್ತು ಗೋಪಣ್ಣ ಅವರು ಕರೆ ಮಾಡಿ ಅಭಿನಂದನೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರು. ನನಗೆ ಯಾವ ಕಾರಣಕ್ಕೆ ಅಭಿನಂದನೆ ಸ್ವೀಕಾರ ಮಾಡಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಆದ್ರೂ ಕೂಡ ಇವತ್ತು ವಿಶೇಷವಾಗಿ ನನಗೆ ಇಲ್ಲಿ ಬರಮಾಡ್ಕೊಂಡಿದ್ದಾರೆ. ನಾನು ಕಳೆದ ವಾರ ಕಳೆದ ಭಾನುವಾರ ಕೊಪ್ಪಳಕ್ಕೆ ಹೋಗಿದ್ದೆ. ಕೊಪ್ಪಳಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಗವಿ ಮಠಕ್ಕೆ ಹೋಗಿದ್ದೆ. ಅಲ್ಲಿ ಗವಿ ಸಿದ್ದೇಶ್ವರ ಶ್ರೀಗಳ ಒಂದು ಸಂದೇಶವನ್ನ ನೋಡಿದೆ. ಅಲ್ಲಿ ಶ್ರೀಗಳು ಒಂದು ಮಾತು ಹೇಳ್ತಾರೆ, ರಾಜಕಾರಣಗಳಾಗಿರ್ಬೋದು, ಸಚಿವರಾಗಿರ್ಬೋದು, ಯಾರೇ ಆಗಿರ್ಬೋದು, ಆದ್ರೆ ನೀವು ಕಷ್ಟದಲ್ಲಿದ್ದಾಗ ಯಾರೂ ಬರಲ್ಲ. ನಿಮ್ಮ ಮನೆಯವರು ಬಿಟ್ರೆ ನಿಮ್ಮ ನೆರಳಿಗೆ ಯಾರೂ ನಿಂತ್ಕೊಳ್ಳಲ್ಲ. ಅಂಥವರ ನೆರವಿಗಾಗಿ ಇವತ್ತು ಇಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘ ಒಂದು ಕ್ಷೇಮ ನಿಧಿಯನ್ನ ಮಾಡಿದೆ. ಇದಕ್ಕಾಗಿ ನಾನು ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಅಭಿನಂದನೆಗೆ ಇಷ್ಟಪಡ್ತೇನೆ. ಈ ಕ್ಷೇಮ ನಿಧಿಗೆ ನಾನು ಕೊಟ್ಟಿರುವಂತ ನೆರವು ಅಂತ ಹೇಳಕ್ ಹೋಗಲ್ಲ, ಅದು ಒಂದು ಸಾಸಿವೆ ಕಾಳಷ್ಟು ಕೂಡ ಅದು ಸಹಾಯ ಅಲ್ಲ. ಯಾಕೆ ಅಂತಂದ್ರೆ ಅದು ನನ್ನ ಕರ್ತವ್ಯ ಅಷ್ಟೇ. ಅದು ಮರ ಎಷ್ಟೇ ಎತ್ತರವಾಗಿ ಬೆಳೆದ್ರೂ ಕೂಡ ಅದರ ಬೇರುಗಳಿರೋದು ಮಣ್ಣಿನಲ್ಲೇನೆ. ನಾನಿವತ್ತು ಯಾವುದೇ ಸ್ಥಾನಕ್ಕೆ ಹೋಗಿರ್ಬೋದು, ಆದ್ರೆ ನನ್ನ ಬೇರುಗಳಿರುವಂಥದ್ದು ಕೋಲಾರದ ಮಣ್ಣಿನಲ್ಲಿ, ಈ ಮಣ್ಣಿನ ಸೊಗಡಿನಲ್ಲಿ. ಈ ಮಣ್ಣಿನ ಋಣ ತೀರಿಸುವಂತ ಕೆಲಸವನ್ನಷ್ಟೇ ನಾನು ಮಾಡ್ತಾ ಇದ್ದೇನೆ. ಇವತ್ತು ಹಲವಾರು ಜನ ಇಲ್ಲಿದ್ದಾರೆ. ಅವತ್ತು ಮಾಸಿದ ಬಟ್ಟೆಯಲ್ಲಿ ನನ್ನ ಜೊತೆ ಓಡಾಡಿದವರು, ನನ್ನ ಜೊತೆ ಊಟ ಮಾಡಿದವರು, ತಿಂಡಿ ತಿಂದವರು, ಜೊತೆಗೆ ಪೆಗ್ ಹಾಕಿದವರು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಕೋಲಾರ ಇವತ್ತು ಪತ್ರಿಕೋದ್ಯಮ ನನ್ನ ವೃತ್ತಿ ಧರ್ಮವನ್ನ ರೂಪಿಸಿರ್ಬೋದು, ಆದ್ರೆ ನನ್ನ ವ್ಯಕ್ತಿತ್ವವನ್ನ ರೂಪಿಸಿದವರು ಕೋಲಾರದ ಜನಗಳ. ಯಾಕೆ ಅಂತಂದ್ರೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅದೇ ಪ್ರೀತಿ ಮತ್ತೆ ವಿಶ್ವಾಸವನ್ನ ಅವರು ನನಗೆ ಕೊಡ್ತಾ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಚಿರಋಣಿಯಾಗಿರ್ತೀನಿ. ನನ್ನ ಕೈಲಾದಷ್ಟು ಸಹಾಯವನ್ನ ನನ್ನ ಕೊನೆಯ ಉಸಿರಿರೋವರೆಗೆ ನನ್ನ ಈ ಕೋಲಾರದ ಮಣ್ಣಿಗೆ ನಾನು ಮಾಡ್ಕೊಂಡು ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನೊಂದು ಆರು ತಿಂಗಳ ಹಿಂದೆ ನಾನು ಓದಿ ಶಾಲೆಗೆ ಹೋಗಿದ್ದೆ, ಪ್ರೈಮರಿ ಸ್ಕೂಲ್ ಪ್ರಭಾ ಟಾಕೀಸ್ ಹಿಂದ್ಗಡೆ ಇದೆ. ಅದಾದ್ಮೇಲೆ ನಾನು ಓದಿದ್ದು eight eight ninth tenth junior ಕಾಲೇಜ್ಗೆ ಹೋಗಿದ್ದೆ. ಅಲ್ಲಿ ಹೋದಾಗ ಅವರು ನಾನು ಯಾಕೆ ಹೋಗಿದ್ದೀನಿ ಅಂತ ಅವ್ರಿಗೂ ಏನು ಅರ್ಥ ಆಗ್ಲಿಲ್ಲ. ಆಮೇಲೆ ಅಲ್ಲಿ ಹೋಗಿ ಪ್ರಿನ್ಸಿಪಾಲ್ಗೆ ಮೇಷ್ಟ್ರಿಗೆ ಮಾತಾಡಿದೆ, ಏನಾದ್ರು ಆಗ್ಬೇಕಾ ನಿಮ್ಗೆ ಸರ್ಕಾರದ ಕಡೆಯಿಂದ ಅಂತ ಕೇಳಿದೆ. ಬಟ್ ಅವ್ರಿಗೆ ಏನೋ ನಾನೇನೋ ಮಾಡ್ಬಿಡ್ತೀನಿ ಅಂತ ನಿರೀಕ್ಷೆ ಇರ್ಲಿಲ್ಲ ಅವ್ರಿಗೆ. ಅವರು ಒಬ್ರು ಜೂನಿಯರ್ ಕಾಲೇಜಲ್ಲಿ ಒಂದು ಓಪನ್ ಆಡಿಟೋರಿಯಂ ಆಗ್ಬೇಕು ಸರ್ ಅಂತ ಹೇಳಿದ್ರು. ಪ್ರೈಮರಿ ಸ್ಕೂಲಲ್ಲಿ ನಮ್ದು ಬಿಲ್ಡಿಂಗ್ ಎಲ್ಲ ಬಿದ್ದೋಗ್ತಾ ಇದೆ, ಟಾಯ್ಲೆಟ್ ಇಲ್ಲ ಅಂತ ಹೇಳಿದ್ರು. ಒಂದೇ ವಾರದಲ್ಲಿ ಒಂದು ಎಪ್ಪತ್ತು ಲಕ್ಷ ರಿಲೀಸ್ ಆಯ್ತು ಎರಡು ಸ್ಕೂಲ್ಗಳಿಗೆ. ಇವತ್ತು ಕೆಲಸ ನಡೀತಾ ಇದೆ. ಯಾಕೆ ಅಂತಂದ್ರೆ ನಾವು ಎಷ್ಟೇ ಎತ್ತರಕ್ಕೆ ಹೋದ್ರೂ ಕೂಡ ನಮ್ಮ ಕರ್ಮಭೂಮಿ ಯಾವುದು, ನಮ್ಮ ಜನ್ಮಭೂಮಿ ಯಾವುದು, ಅದರ ಋಣ ತೀರಿಸುವಂತ ಕೆಲಸವನ್ನ ನಾವು ಮಾಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವತ್ತು ನಾನು ಪತ್ರಿಕಾ ದಿನಾಚರಣೆಗೆ ಬಂದಾಗ ಗೋಪ ಗೋಪಣ್ಣ ಅವ್ರು ಹೇಳಿದ್ರು, ನಮ್ಗೊಂದು ಇಪ್ಪತ್ತೈದು ಲಕ್ಷ ಕೊಡ್ಸಪ್ಪ ಕ್ಷೇಮ ನಿಧಿಗೆ ಬೇಕು ಅಂತ. ನಾನು ಅವತ್ತು ಹೇಳಿದ್ರಲ್ಲ ಹಾಗೆ ಒಂದು ಐವತ್ತು ಲಕ್ಷ ಕೇಳಬೇಕಾಗಿತ್ತು ನೀವು ಅಂತಂದೆ. ಸರಿ ಅಂದ್ಬಿಟ್ಟು ಇಪ್ಪತ್ತೈದು ಲಕ್ಷ ಅರ್ಜಿ ಇಟ್ಕೊಂಡು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರ ಹತ್ರ ಹೋಗಿ ಇಟ್ಟೆ. ಅವ್ರು ಏಕಾಏಕಿ ಯಾವುದಕ್ಕೂ ಒಪ್ಕೊಳ್ಳಲ್ಲ. ಅವರು ಏನಿದು ಅಂತಂದ್ರು. ಸರ್ ಇಲ್ಲ, ನಮ್ಮ ಸಂಘಕ್ಕೆ ಒಂದು ಇಪ್ಪತ್ತೈದು ಲಕ್ಷ ಬೇಕು ಅಂತಂದ್ರೆ, ಏ ಇಲ್ಲ ಇಲ್ಲ ಈಗೆಲ್ಲ ಗ್ಯಾರಂಟಿ ಇದೆಲ್ಲ ಗೊತ್ತಲ್ಲ ನಿನ್ಗೆ, ಇಪ್ಪತ್ತೈದು ಲಕ್ಷ ಏನಿಲ್ಲ ಬಿಡಪ್ಪ ನಡಿ ನೀನು ಅಂತಂದ್ರು. ನಾನು ಬಿಡ್ಲಿಲ್ಲ. ಇಲ್ಲ ಸರ್ ಅದು ನಮ್ಮೂರು, ನಮ್ಮೂರಿಗೆ ಕೊಡದೇ ಇದ್ರೆ ಹೇಗೆ ಸರ್, ನೀವು ಕೊಡ್ಲೇಬೇಕು ಅಂತಂದೆ. ಏ ಇವನು ಕೊಡೋವರೆಗೂ ಬಿಡೋದಿಲ್ಲ ಬಿಡಪ್ಪ ಅಂತೇಳಿ ಇಪ್ಪತ್ತೈದು ಲಕ್ಷನವರು ಬರೆದ್ಬಿಟ್ರು.
ಅದಾದ ಮೇಲೆ ಇವತ್ತು ಮಾಧ್ಯಮ ಸಂಜೀವಿನಿ ಯೋಜನೆ ನಿಮ್ಮ ಮುಂದೆ ಬರ್ತಾ ಇದೆ. ಬಡ್ಜೆಟ್ಗೆ ಮುಂಚೆ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡಿಕೊಂಡೆ, ಸರ್ ಪತ್ರಕರ್ತರು ತುಂಬಾ ಸಂಕಷ್ಟದಲ್ಲಿದ್ದಾರೆ, ನಾವು ಕರೋನಾ ಸಂದರ್ಭದಲ್ಲಿ ನೋಡಿದ್ವಿ ಪತ್ರಕರ್ತರು ಯಾವ ರೀತಿ ಸಂಕಷ್ಟಕ್ಕೊಳಗಾದ್ರು ಅಂತ, ಅಂತ ಅವ್ರ ನೆರವಿಗೆ ನೀವು ಒಂದು ಯೋಜನೆ ತರಬೇಕಾಗತ್ತೆ ಅಂತ. ಇದಕ್ಕೆ ಅವ್ರು ಫಸ್ಟ್ ಕೇಳೋ ಪ್ರಶ್ನೆ ಎಷ್ಟು ಖರ್ಚಾಗುತ್ತೆ ಇದಕ್ಕೆ ಅಂತ. ಆದ್ರೆ ಕಳೆದ ವರ್ಷನೇ ಅದಕ್ಕೊಂದು ಹತ್ತು ಕೋಟಿ ಇಟ್ಟಿದ್ರು, ಬಟ್ ಯಾವ ಕಾರಣಕ್ಕೂ ಗೊತ್ತಿಲ್ಲ ಅದು ಖರ್ಚಾಗ್ಲಿಲ್ಲ ಆ ದುಡ್ಡು, ಹಾಗೆ ಏಳುವರೆ ಕೋಟಿ ಹಾಗೆ ಉಳ್ಕೊಂಡಿತ್ತು. ಅದ್ರ ಜೊತೆಗೆ ಇನ್ನೊಂದು ಮೂರುವರೆ ಕೋಟಿ ಕೊಟ್ಟು ಹತ್ತು ಕೋಟಿನ ಮಾಧ್ಯಮ ಸಂಜೀವಿನಿ ಯೋಜನೆಗೆ ಇಟ್ಟಿದ್ದಾರೆ. ಏಪ್ರಿಲ್ ಒಂದರಿಂದ ಜಾರಿಗೆ ಬರುತ್ತೆ. ಈಗ ಬೇರೆ ಕಡೆ ಹೋದಾಗೆಲ್ಲ ಪತ್ರಕರ್ತರು ಕೇಳ್ತಾರೆ, ನೀವು ಬರೀ ಅಕ್ರೆಡೇಷನ್ ಅವರಿಗೆ ಮಾತ್ರ ಈ ಯೋಜನೆ ಕೊಟ್ಟಿದ್ದೀರಾ, ನಮಗೆ ಕೊಟ್ಟಿಲ್ಲ ಅಂತ. ನಮಗೆ ಯೋಜನೆ ಜಾರಿಗೆ ಬರೋದು ಮುಖ್ಯ, ಆಮೇಲೆ ನಾವು ಅದನ್ನ ಯಾವ ರೀತಿ ಹಂತ ಹಂತವಾಗಿ ವಿಸ್ತರಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಾವು ತೀರ್ಮಾನ ಮಾಡ್ತೇವೆ. ಈಗ ಬಸ್ ಪಾಸ್ ಯೋಜನೆ ಕೂಡ ಜಾರಿಗೆ ಬಂದಿದೆ, ಅದು ಅಕ್ರೆಡೇಷನ್ ಅಲ್ಲ, ಬೇರೆ ಎಲ್ಲರಿಗೂ ಕೂಡ ಯಾವ ರೀತಿ ಆ ಬಸ್ ಪಾಸ್ ಸೌಲಭ್ಯ ಸಿಗುತ್ತೆ, ಅದೇ ರೀತಿ ಮಾಧ್ಯಮ ಸಂಜೀವಿನಿ ಯೋಜನೆ ಕೂಡ ನಮ್ಮ ಮಾಧ್ಯಮ ಪಟ್ಟಿನಲ್ಲಿ ಯಾವ ಪತ್ರಿಕೆಗಳಿದಾವೆ ಆ ಎಲ್ಲ ಪತ್ರಕರ್ತರಿಗೂ ಸಿಗುವಂತ ವ್ಯವಸ್ಥೆಯನ್ನ ಮುಂದಿನ ದಿನಗಳಲ್ಲಿ ಮಾಡಿಕೊಡಲಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅವತ್ತು ನಾನು ಇಪ್ಪತ್ತೈದು ವರ್ಷ ಆಯ್ತು ನಾನು ಕೋಲಾರ ಬಿಟ್ಟು. ಗೋಪಣ್ಣ ಅವ್ರು ಹೇಳ್ದಂಗೆ ಸೈಕಲಲ್ಲಿ ಟಿ ವಿ ಎಸ್ ಚಾಂಪಲ್ಲಿ ನಾನು ಓಡಾಡ್ಕೊಂಡು ಕೆಲಸ ಮಾಡ್ತಾ ಇಂತ ಇದ್ದೆ. ಅವತ್ತು ನಾನು ಇಲ್ಲಿ ನಮ್ಮ ಅಂಕಲ್ ಅವರ ಬುಡ ಅಂತ ಹೇಳ್ಬಾರ್ದು, ಅಂಕಲ್.